ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಜಯಂತ್, ದಾವಣಗೆರೆಯ ಪ್ರತಿಷ್ಠಿತ ಶ್ರೀ ಸಿದ್ಧಗಂಗಾ ವಿದ್ಯಾಸಂಸ್ಥೆಯಿಂದ. ಕಳೆದ ಬಾರಿ ನೀವೆಲ್ಲ MSS ಕ್ವಿಝನ್ನ ಬರೆದಿದ್ರಿ. ನಿಮಗೆ ಗೊತ್ತಿರೋ ಹಾಗೆ 10th standard text ಬುಕ್ಕಿಂದ ಸೈನ್ಸ್ ಮತ್ತು ಮ್ಯಾಥಮೆಟಿಕ್ಸ್ 30 + 30, ಅಂದರೆ ಟೋಟಲ್ 60 MCQಸ್ನ ಒಂದು ಟೆಸ್ಟ್ ಇದು. ಕಳೆದ ಬಾರಿ ನಿಮ್ಮ ಎಕ್ಸಾಮ್ ಮುಗಿದು ಒಂದು ದಿವಸ ಆದ ನಂತರ ನೀವು ಬರೆದಿದ್ರಿ. ಈ ಬಾರಿ MSS quiz April 6ನೇ ತಾರೀಕು ಇರ್ತದೆ, ಭಾನುವಾರ ಬೆಳಿಗ್ಗೆ 11 ಗಂಟೆಗೆ ದಾವಣಗೆರೆಯ ಶ್ರೀ ಸಿದ್ಧಗಂಗಾ ವಿದ್ಯಾಸಂಸ್ಥೆಯಲ್ಲಿ. ಈ ಬಾರಿ ಪ್ರಥಮ ಬಹುಮಾನ 50,000 ರೂಪಾಯಿ ಇದೆ, ಸೆಕೆಂಡ್ ಪ್ರೈಸು 25,000, ಹಾಗೆ ಥರ್ಡ್ ಪ್ರೈಸು 10,000, ಹಾಗೆ 10 ವಿದ್ಯಾರ್ಥಿಗಳಿಗೆ 1,000 ಅನ್ನೋ ಹಾಗೆ ಕಾನ್ಸಲೇಷನ್ ಪ್ರೈಸ್ ಬರುತ್ತೆ. ಯಾರೆಲ್ಲ ಪ್ರೈಸ್ ತಗೊಳ್ತಾರೆ 13 ವಿದ್ಯಾರ್ಥಿಗಳು, ಅವರೆಲ್ಲರಿಗೂ ಕೂಡ 2 ವರ್ಷ ಈ ಪ್ರತಿಷ್ಠಿತ ಶ್ರೀ ಸಿದ್ಧಗಂಗಾ ವಿದ್ಯಾಸಂಸ್ಥೆಯ ಪದವಿ ಪೂರ್ವ ಕಾಲೇಜಿನಲ್ಲಿ PCMB ಅಥವಾ PCMC ಜೊತೆಗೆ NEET, JEE, CET coaching completely ಫ್ರೀಯಾಗಿ ಸಿಗ್ತಾ ಇದೆ. ಸೊ ನಿಮ್ಮ ತಮ್ಮ, ತಂಗಿ ಅಥವಾ ನಿಮ್ಮ ರಿಲೇಷನ್ಸಲ್ಲಿ ಯಾರು ಈ ಸರಿ 10th ಬರೀತಾ ಇದ್ದಾರೆ, ಅವರಿಗೆ ಈ ಮಾಹಿತಿಯನ್ನು ಕೊಡಿ. ಅವರು ರಿಜಿಸ್ಟರ್ ಮಾಡ್ಕೋಬೇಕು ಅನ್ನೋದಾದರೆ ಇದಕ್ಕೆ ಈ ನಂಬರ್ಗೆ 8073301604, ಈ ನಂಬರ್ಗೆ ಅವರ ಹೆಸರು, ಅವರ ಶಾಲೆ ಹೆಸರನ್ನ ವಾಟ್ಸಪ್ ಮಾಡಿದರೆ ರಿಜಿಸ್ಟರ್ ಆಗ್ತದೆ. ಅವರ ಎಕ್ಸಾಮ್ 4ನೇ ತಾರೀಕು ಮುಗೀತಾ ಇದೆ. ಅದು ಮುಗಿದು ಒಂದು ದಿವಸದ ನಂತರ, ಅಂದರೆ ಏಪ್ರಿಲ್ 6 ಬೆಳಿಗ್ಗೆ 11 ಗಂಟೆಗೆ ದಾವಣಗೆರೆಯ ಶ್ರೀ ಸಿದ್ಧಗಂಗಾ ವಿದ್ಯಾಸಂಸ್ಥೆಯಲ್ಲಿ ನಡೆಯುತ್ತೆ. ಈಗಾಗಲೇ ಅವರು 10ತ್ಗೆ ಅಂತ ಪ್ರಿಪ್ರೇಷನ್ ಮಾಡ್ತಾ ಇರ್ತಾರೆ. ಅವರಿಗೆ ಈ MCQs ಬರೆಯುವಂಥದ್ದು ಬಹಳ ಸುಲಭ ಇರ್ತದೆ. ನಿಮ್ಮ ಪರಿಚಯದವರಿಗೆ ಈ ಮಾಹಿತಿಯನ್ನು ಕಳಿಸ್ಕೊಡಿ, ಅವರು ಕೂಡ ರಿಜಿಸ್ಟರ್ ಮಾಡ್ಕೊಳ್ಳಿ, ಅವರಿಗೆ ಬೆನಿಫಿಟ್ ಆಗಲಿ. Thank you.